ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಮೀನ ರಾಶಿಯಿಂದ ಕುಂಭರಾಶಿಗೆ ರಾಹು ಪ್ರವೇಶ ಆಗ್ತಿದ್ದಾನೆ. ಇದರಿಂದಾಗಿ ದ್ವಾದಶ ರಾಶಿಗಳ ಮೇಲೆ ಏನು ಪರಿಣಾಮ ಬೀಳುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ ಕ್ರಿಸ್ಟಲ್ ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಹ್ಞೂ
ಮೇಡಮ್, ಏನು ಈಗ ಮೀನ ರಾಶಿಯಿಂದ ಕುಂಭರಾಶಿಗೆ ರಾಹು ಪ್ರವೇಶ ಆಗ್ತಿದೆ ಅಲ್ಲ, ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡೋದಾದ್ರೆ?
ನೋಡಿ, ಕುಂ ಮೀನರಾಶಿಯಿಂದ ಕುಂಭರಾಶಿಗೆ ರಾಹು ಪ್ರವೇಶ ಆಗ್ತಿರೋದ್ರಿಂದ ಕುಂಭರಾಶಿಯವರಿಗೆ ತುಂಬ ಒಳ್ಳೆಯದಾಗತ್ತೆ.
ಹ್ಮ್ ಹ್ಮ್
ಯಾಕಂದರೆ ರಾಶಿಯಲ್ಲಿ ಇವಾಗ ಅವರು ಅವರು ಕೂಡ ಶನಿ ದಶೆ ಸಾಡೆ ಸಾತ್ನ ಮುಗಿಸ್ಕೊಂಡು ಅವರು ಕೂಡ ಇವಾಗ ರಿಲೀಫ್ ಆಗಿದೆ ಅಂತ ಅಂದ್ಕೊಳ್ತಾ ಇರ್ಬೋದು. ಆದರೆ ರಾಹು ಅವರ ಒಂದು ಕುಂಭರಾಶಿಗೆ ಬರೋದ್ರಿಂದ ತುಂಬ ಅವ್ರು ಏನೇನು ಅಂದ್ಕೊಂಡಿರ್ತಾರೆ, ಏನೇನು ಸಾಧಿಸ್ಬೇಕು ಅಂದ್ಕೊಂತಿ ಅಂದ್ಕೊಳ್ತಿರ್ತಾರೆ ಅದೆಲ್ಲನೂ ಆಗ್ತಾ ಹೋಗುತ್ತೆ, ಜಯ ಆಗ್ತಾ ಇರುತ್ತೆ.
ಹ್ಮ್
ಹಾಗೆ ಏನಾದರೂ ಆ ಕುಂಭರಾಶಿಯವರಿಗೆ ಆ ರಾಶಿಯಲ್ಲೇ ಅವರ ಒಂದು ಜಾತಕವನ್ನು ನೋಡಿದಾಗ ಆ ರಾಹು ದಶ ಆಗಿರ್ಬೋದು, ರಾಹು ಭುಕ್ತಿ ಆಗಿರ್ಬೋದು, ಅಥವಾ ಆ ಕುಂಭರಾಶಿಯವರಿಗೆ ಆ ಒಂದು ಲಗ್ನದಲ್ಲಿ, ಕುಂಭ ಲಗ್ನದಲ್ಲಿ ರಾಹು ಇದ್ದರೂ ಕೂಡ ಅವ್ರಿಗೆ ಇನ್ನೂ ದುಪ್ಪಟ್ಟು ಒಂದು ಲಾಭವನ್ನು ಆಗ ಆಗತ್ತೆ ಅಂತ ಹೇಳ್ತೀನಿ. ಈ ರಾಹು ಬರೋದ್ರಿಂದ ಅವರು ಒಂದು ಏಳಿಗೆಯನ್ನು ನೋಡ್ತಾರೆ. ಮತ್ತು ಅವರು ಏನೆಲ್ಲ ಕೊಡಬೇಕು ಅಂದ್ಕೊಳ್ತಿರ್ತಾರೆ, ಅವರು ಇವಾಗ ಏನೋ ಒಂದು ಯಾವುದೋ ಒಂದು ಕೆಲಸದಿಂದ ತುಂಬ ಬಳಲ್ತಾ ಇರ್ತಾರೆ. ಯಾಕಂದರೆ ಇವಾಗ ಲಾಸ್ಟು ಇವಾಗ ಗುರು ಬದಲಾವಣೆಯಿಂದ ಕೂಡ ಕುಂಭರಾಶಿಯವ್ರಿಗೆ ತುಂಬ ಇದಾಗಿತ್ತು, ತುಂಬ ತೊಂದರೆಗಳಾಗಿತ್ತು.
ಹ್ಮ್
ಲಾ ಗುರು ಬದಲಾವಣೆ ಆಗಿದ್ದೇನೆ ಕುಂಭರಾಶಿಯವ್ರಿಗೆ, ಅದರ ಜೊತೆಗೆ ರಾಹು ಬದಲಾಗಿರೋದ್ರಿಂದ ತುಂಬ ತುಂಬ ಬೆನಿಫಿಟ್ ಅಂತ ಹೇಳ್ಬೋದು. ಅವ್ರು ಏನೇ ಅಂದ್ಕೊಂಡ್ರು ಸಕಲ ಅಷ್ಟ ಐಶ್ವರ್ಯನವನ್ನು ಕೂಡ ಅವರು ಪಡಿಬೋದು. ಯಾಕಂದರೆ ಕುಂಭರಾಶಿಯವ್ರಿಗೆ ತುಂಬ ಅವರು ಹೇಗೆ ಅಂದರೆ ಇವಾಗ ಕುಬೇರನೇ ಬಂದು ಅವ್ರ ಮನೇಲಿ ಕೂತ್ಕೊಂಡಿದ್ದಾನೆ ಅಂತ ಅಂದ್ಕೊಳ್ಬೋದು.
ಹಾ
ಎಲ್ಲ ವಿಷಯದಲ್ಲೂ ಅವ್ರಿಗೆ ಖಂಡಿತವಾಗ್ಲೂ ತುಂಬ ಶುಭ ಅಂತ ಹೇಳ್ಬೋದು. ಹಾಗೆ ಮೀನರಾಶಿ ಮೀನರಾಶಿ ಅಂದಾಗ ಹನ್ನೆರಡನೇ ಮನೇಲಿ ರಾಹು ಬಂದಾಗ ಸ್ವಲ್ಪ ನೋಡಿ ಅವರು ಏನಾದರೂ ಮಾಡಬೇಕು ಅಂತ ಅಂದರೆ ಕೆಲಸಗಳ ಅಳೆ ಅಡೆತಡೆಗಳಾಗ್ತಿರುತ್ತೆ ರಾಹು ಪ್ರವೇಶ ಆಗಿರೋದ್ರಿಂದ. ಹಾಗಾಗಿ ಮೀನರಾಶಿಯವ್ರಿಗೆ ಸ್ವಲ್ಪ ಹಾಗಾಗೇ ಇರುತ್ತೆ ಅಂತ ಹೇಳ್ಬೋದು. ಮೇಷರಾಶಿಯವ್ರಿಗೆ ಮೇಷರಾಶಿಯವ್ರಿಗೆ ಪರವಾಗಿಲ್ಲ, ರಾಹು ಬಂದಿರೋದ್ರಿಂದ ಏನೋ ಒಂದು ಹಾಂ ಪ ಪ್ರಭಾವ ಬೀರುತ್ತೆ.
ಹಾ ಅದೇ ಈ ಇದರಿಂದ ದ್ವಾದಶ ರಾಶಿಗಳ ಮೇಲೆ ಕೂಡ ಪ್ರ ಪರಿಣಾಮ ಬೀಳುತ್ತೆ.
ಹೌದು ಹೌದು,
ಹಾ, ಹಾಗಾದ್ರೆ ಮೇಷ ರಾಶಿಯವರಿಗೂ ಪ್ರಭಾವ.
ಮೇಷರಾಶಿಯವ್ರಿಗೂ ತುಂಬ ಚೆನ್ನಾಗಿರುತ್ತೆ.
ಹಾ
ತುಂಬ ಚೆನ್ನಾಗಿ ಅಂದರೆ ಅವರ ಒಂದು ಕೆಲಸದ ವಿಚಾರದಲ್ಲಿ ಸ್ವಲ್ಪ ಹಾಗಾಗೇ ಇರುತ್ತೆ, ಪರವಾಗಿಲ್ಲ ಅಂತ ಹೇಳ್ಬೋದು.
ಹ್ಮ್
ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ನ ನೋಡ್ತಾರೆ ಅಂತ ಹೇಳ್ಬೋದು. ಹಾಗೆ ವೃಷಭ ರಾಶಿ ವೃಷಭ ರಾಶಿಯವರಿಗೆ ತುಂಬ ಒಳ್ಳೆಯ ಟೈಮ್ ಬಂದಿದೆ ಅಂತ ಹೇಳ್ಬೋದು.
ಹ್ಮ್
ರಾಹು ಬದಲಾವಣೆಯಿಂದ ಆಗಿರ್ಬೋದು, ಗುರು ಬದಲಾವಣೆಯಿಂದ ಆಗಿರ್ಬೋದು, ಅವರ ಒಂದು ಅವರ ಒಂದು ಲೆವೆಲು ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ಅವರು ಕೂಡ ಅಂದ್ಕೊಂಡಿದ್ದೆಲ್ಲ ಆಗುವಂಥ ಸಮಯ ಮತ್ತು ಮಾತು ಅವ್ರ ಮಾತು ನಡೆಯುವಂಥ ಸಮಯ ಇದಾಗಿರುತ್ತೆ ವೃಷಭ ರಾಶಿಯವರಿಗೆ.
ಹಾ, ಕಾಲರ್ ಇದ್ದಾರೆ ಮೇಡಮ್, ಮಾತಾಡ್ಬೇಡ.
ಮಿಥುನ ರಾಶಿಯವರು ಮಿಥುನ ಓಕೆ ಓಕೆ
ರಾಜು ಅಂತ ಹೊಸಪೇಟೆಯಿಂದ. ಹಲೋ,
ಓಕೆ ಹಲೋ,
ಮೇಡಮ್ ನಮಸ್ತೆ ಮೇಡಮ್.
ನಮಸ್ಕಾರ ಸರ್. ಯಾರ ಬಗ್ಗೆ ಕೇಳಬೇಕಿತ್ತು?
ಅದೇ ಮಗಳ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಓಕೆ, ರಾಶಿ ಹೇಳಿ ಸರ್ ಯಾವುದು ಅಂತ.
ನಿಮ್ಮ ರಾಶಿ ಯಾವುದು? ನಿಮ್ಮ ಮಗಳ ರಾಶಿ?
ಮೇಷರಾಶಿ, ಅಶ್ವಿನಿ ನಕ್ಷತ್ರ ಮೇಡಮ್.
ಮೇಷರಾಶಿ, ಅಶ್ವಿನಿ ನಕ್ಷತ್ರ ಸರ್. ಮೇಷರಾಶಿಯವ್ರಿಗೆ ನೋಡಿ ಸರ್, ಇಷ್ಟು ದಿನ ಎಷ್ಟು ವರ್ಷ ಸರ್ ನಿಮ್ಮ ಮಗಳಿಗೆ?
ಇಪ್ಪತ್ತು ವರ್ಷ ಮೇಡಮ್, ಟ್ವೆಂಟಿ ಇಯರ್ಸ್.
ಹಾಂ,
ಇವಾಗ B C A final year ಮಾಡ್ತಾ ಇದ್ದಾರೆ.
ಓಕೆ ಓಕೆ. ನೋಡಿ ಸರ್, ಮೇಷರಾಶಿಯವರಿಗೆ ಇಷ್ಟು ದಿನ ಸ್ವಲ್ಪ ಟೈಮು ಚೆನ್ನಾಗಿರಲಿಲ್ಲ ಅಂತ ಹೇಳ್ತೀನಿ, ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಯಾಕಂದರೆ ಮೇಷರಾಶಿಯವ್ರಿಗೆ ಎರಡನೇ ಮನೆಯಲ್ಲಿ ಗುರು ಇರೋದ್ರಿಂದ ಅವ್ರಿಗೆ ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗ್ತಿತ್ತು. ಗುರುಬಲ ಇದೆ ಅಂತ ಅಂದ್ಕೊಳ್ಬೋದು. ಧನಸ್ಥಾನದಲ್ಲಿ ಗುರು ಇದ್ ಇದ್ದಿದ್ದರಿಂದ, ವೃಷಭ ರಾಶಿಯಲ್ಲಿ ಗುರು ಇದ್ರಿಂದ ಇದ್ದಿದ್ದರಿಂದ ಅವ್ರಿಗೆ ಸ್ವಲ್ಪ ತುಂಬ ಟೈಮ್ ಚೆನ್ನಾಗಿದೆ ಅಂತ ಅಂದ್ಕೋಬೋದು. ಮತ್ತು ಹನ್ನೆರಡನೇ ಮನೆಯಲ್ಲಿ ಅವ್ರಿಗೆ ಶುಕ್ರ ಮತ್ತು ರಾಹು ಶನಿ ಇರೋ, ಶನಿ ಇವಾಗ ಟ್ರಾನ್ಸ್ಲೇಟ್ ಆಗಿದೆ. ಅದಕ್ಕೆ ಮುಂಚೆ ತುಂಬ ಚೆನ್ನಾಗಿರುತ್ತೆ, ಅವರು ಏನು ಅಂದ್ಕೊಳ್ತಿರ್ತಾರೆ ಅದೆಲ್ಲ ಆಗ್ತಾಯಿರುತ್ತೆ. ಆದರೆ ಇವಾಗ ಹನ್ನೆರಡನೇ ಹನ್ನೆ ಹನ್ನೆರಡನೇ ಮನೆಯಲ್ಲಿ ಅವರಿಗೆ ಶನಿ ಬಂದಿರೋದ್ರಿಂದ ಮೇಷರಾಶಿಯವರಿಗೆ ಮತ್ತು ಶುಕ್ರ ಶನಿ ಬಂದು ರಾಹು ಇರೋದ್ರಿಂದ ಕೂಡ ಅವರಿಗೆ ತುಂಬ ತೊಂದರೆಗಳಾಗ್ತಿರುತ್ತೆ. ಮತ್ತು ಆ ಗುರು ಬದಲಾವಣೆಯಿಂದ ಕೂಡ ಇವಾಗ ಮೂರನೇ ಮನೆಗೆ ಗುರು ಹೋಗಿದ್ದಾರೆ, ಗುರು ಬದಲಾವಣೆಯಿಂದ ಕೂಡ ಈ ಫ್ರೆಂಡ್ ಸರ್ಕಲಲ್ಲಿ ಸ್ವಲ್ಪ ಹಾಗೆ ಹೀಗೆ ಇರುತ್ತೆ, ಮಾತು ಮಾತುಗಳು ಕೇಳಬೇಕಾಗತ್ತೆ. ಹಾಗೆ ನೋಡಿ, ಅಪಘಾತ ಅನ್ನೋದು, ಅಪಘಾತ ಮತ್ತು ಸಾವು ನೋವುಗಳು ಈ ಮೇಷರಾಶಿಯವ್ರ ಮನೆಗಳಲ್ಲಿ ಸಂಭವಿಸುತ್ತೆ. ಇದಕ್ಕೆ ಅಂತಲೇ ಮನೇಲಿ ಆರೋಗ್ಯ ಸಮಸ್ಯೆ ಕೂಡ ಕಾಡ್ತಿರುತ್ತೆ, ಅವರು ಕೂಡ ಆಗ್ಬೋದು. ಯಾಕಂದರೆ ಕೆಲಸದ ವಿಚಾರದಲ್ಲಿ ಕಿರಿಕಿರಿ ಆಗುತ್ತೆ, ಅವ್ರು ಏನಾದರೂ ಕೆಲಸ ಮಾಡ್ತಿರೋದಾಗಲಿ ಆ ಥರ ಇದ್ದಾಗ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಮತ್ತು ಯಾರಾದರೂ ಮೆಡಿಕಲ್ ಮೆಡಿಕಲ್ ಮಾಡೋದಿದ್ದರೆ ಅವ್ರಿಗೆ ಸ್ವಲ್ಪ ಬೆನಿಫಿಟ್ ಆಗುತ್ತೆ.
ಸರಿ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಧು ಅಂತ ಚಿಕ್ಕಮಗಳೂರಿಂದ. ಹಲೋ, ನಮಸ್ತೆ ಮೇಡಮ್.
ಹಲೋ
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ.
ಯಾವ ರಾಶಿ?
ಮಕರ ರಾಶಿ, ಶ್ರವಣ ನಕ್ಷತ್ರ.
ಮೇಡಮ್ ಇದ್ದಾರೆ, ಮಾತಾಡಿ.
ಮೇಡಮ್, ಮಕರ ರಾಶಿ ಅಂತ ತಗೊಂಡಾಗ ನೋಡಿ, ಇಷ್ಟು ದಿನ ನಿಮಗೆ ತುಂಬ ಟೈಮ್ ಚೆನ್ನಾಗಿತ್ತು, ನೀವೇನೇನು ಅಂದ್ಕೊಂಡಿದ್ರಿ ಅದೆಲ್ಲ ಆಗ್ತಿತ್ತು. ಅದರಲ್ಲೂ ಸಾಡೆ ಸಾತು ಶನಿ ನಡೀತಾ ಇತ್ತು. ಶನಿ ಸಾಡೆ ಸಾತ್ ನಡೆದಾಗ ನೀವು ಅಂದ್ಕೊಳ್ತಾ ಇದ್ರಿ ನನಗೆ ಸಾಡೆ ಸಾತ್ ನಡೀತಿದೆ, ಶನಿ ಪರಿಹಾರ ಮಾಡ್ಕೊಳ್ಬೇಕು ಅಂತೆಲ್ಲ ಅಂದ್ಕೊಳ್ತಾ ಇದ್ರಿ. ಸೊ ಆ ಥರ ಕೂಡ ಆಗಿದೆ. ಎಲ್ಲರೂ ಇವಾಗ ಏನಂತಾರೆ, ಮಕರ ರಾಶಿ ಇವಾಗ ತಾನೇ ಶ ಸಾಡೆ ಸಾತ್ ಮುಗಿಸ್ಕೊಂಡಿದ್ದೀವಿ, ಇನ್ಮೇಲಾದರೂ ನಮಗೆ ಟೈಮ್ ಚೆನ್ನಾಗಿರುತ್ತಾ ಅಂತ ಅಂದ್ಕೊಳ್ತಾರೆ.
ಹ್ಞೂ
ಆದರೆ ಈ ಇನ್ನು ಮುಂದಕ್ಕೆ ನೋಡಿ, ನೀವು ಈ ಈ ತಿಂಗಳಿಂದ ಅಂತಾನೆ ಹೇಳ್ಬೋದು, ಈ ತಿಂಗಳಿಂದ ಮಕರ ರಾಶಿಯವರು ತುಂಬ ನೆಮ್ಮದಿ ಕೆಡಿಸುತ್ತೆ ಮೇಡಮ್.
ಹ್ಞೂ
ನಿಮ್ಮ ಮನೇಲಿ ನೆಮ್ಮದಿ ಕೆಡಿಸುತ್ತೆ, ತುಂಬ ಕೇರ್ಫುಲ್ಲಾಗಿರಿ ಮಕರ ರಾಶಿಯವರು. ಮತ್ತು ಗಂಡ ಹೆಂಡತಿ ಅಂತ ವಿಚಾರ ಬಂದಾಗ ಡೈವೋರ್ಸ್ ಆಗುವಂಥ ಒಂದು ಸಂದರ್ಭ ಕೂಡ ಇರುತ್ತೆ. ಅಂದರೆ ಮನಸ್ತಾಪಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಮ ಮಕರ ರಾಶಿಯವರಿಗೆ. ಹಾಗೆ ಮನಸ್ಥಿತಿ ಕೆಟ್ಟು ಕೆಲವೊಂದು ಸತಿ ನಮ್ಮ ಆಲೋಚನೆಗಳು ಬೇರೆ ಥರ ಆಗ್ಬಿಡುತ್ತೆ, ನಮ್ಮ ಮನಸ್ಥಿತಿ ಕೆಟ್ಟು ಮಕರ ರಾಶಿಯವರಿಗೆ.
ಹಾಂ
ಹೀಗಾಗಿ ಮಕರ ರಾಶಿಯವರು ಆದಷ್ಟು ನಮ್ಮ ಈ ಒಂದು ತುಂಬ ಪರಿಣಾ ಈ ತುಂಬ ಕೆಟ್ಟ ಫಲಗಳನ್ನು ಅನುಭವಿಸ್ಬೇಕಾಗುತ್ತೆ ಮಕರ ರಾಶಿಯವರು. ಇದಕ್ಕೋಸ್ಕರನೇ ಪರಿಹಾರವನ್ನು ಮಾಡ್ಕೊಳ್ಳಿ ಮೇಡಮ್. ಇದಕ್ಕೋಸ್ಕರ ಇವಾಗ ಗಂಡ ಹೆಂಡತಿ ಡೈವೋರ್ಸ್ ಅಂದರೆ ಮನಸ್ತಾಪ ಉಂಟಾಗುತ್ತೆ, ಅದಕ್ಕೆ ಅಂತಲೇ ನಮ್ಮಲ್ಲಿ ಸಿಕ್ಕುವಂಥ ಸ್ಟೋನ್ ಆಗಲಿ ಬ್ರೇಸ್ಲೆಟ್ ಆಗಲಿ ನಿಮ್ಮ ಮನೇಲಿ ತೊಗೊಂಡೋಗಿ ಇಟ್ಕೊಳ್ಳಿ, ನಿಮ್ಮ ಒಂದು ಬಾಂಧವ್ಯ ಚೆನ್ನಾಗಿರುತ್ತೆ.
ಹ್ಞೂ ಹೌದು,
ಮತ್ತು ಆರೋಗ್ಯ ಸಮಸ್ಯೆ ಕೂಡ ಆಗುತ್ತೆ, ಆರೋಗ್ಯ ಸಮಸ್ಯೆ ಕೂಡ ನಮ್ಮಲ್ಲಿ ಸಿಕ್ಕುವಂಥ ಸ್ಟೋನ್ನ ಯೂಸ್ ಮಾಡಿ.
ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮೇಡಮ್, ರಾಶಿ ಬಗ್ಗೆ ಹೇಳ್ತಾ ಇದ್ವಿ. ಮುಂದಿನ ರಾಶಿಯವರು ಮಿಥುನ್.
ಮುಂದಿನ ರಾಶಿ ಅಂತಂದರೆ ಇವಾಗ ಮೇಷ ರಾಶಿ ಹೇಳಿದೆ, ಮಿಥುನ ರಾಶಿ ಸಾಕಷ್ಟು ಪ್ರಾಬ್ಲಮ್ಸ್, ಮಿಥುನ ರಾಶಿಯವ್ರಿಗೆ ಏನಾಗುತ್ತೆ, ಗಂಡ ಹೆಂಡತಿ ಜಗಳ ಇರೋರು ಸ್ವಲ್ಪ ಬಗೆಹರಿಸ್ಕೊಳ್ತೀರ.
ಮಿಥುನ್ ಮಿತ್ ಹ್ಞೂ
ಯಾಕಂದರೆ ಗುರು ಬಂದಿರೋದ್ರಿಂದ, ಗುರು ಲ ಮಿಥುನ ರಾಶಿಗೆ ಬಂದಿರೋದ್ರಿಂದ ಇದು ಒಂದು ಪ್ರಾಬ್ಲಮ್ಮು ಸಾಲ್ವ್ ಮಾಡ್ಕೊಳ್ಬೋದು.
ಹ್ಮ್
ಅದು ಬಿಟ್ಟರೆ ಕೆಲಸ ಅಂತ ಬಂದಾಗ ನೀವು ಕೆಲ್ಸಕ್ಕೆ ಹೋದಾಗ ಏನಂದರೆ ಈ ಮಿಥುನ ರಾಶಿಯವರು ಇವಾಗ ಯಾವುದಾದ್ರೂ ಗುದ್ಲಿ ಪೂಜೆ ಮಾಡೋದು, ಮನೆ ಕಟ್ಟೋದು, ಈ ಥರ ಎಲ್ಲ ಶುಭ ಕಾರ್ಯಗಳನ್ನ ಮಾಡ್ಕೊಳ್ಬೋದು. ಯಾಕಂದರೆ ಗುರು ಅವರ ಮನೇಲಿ ಇರೋದ್ರಿಂದ, ಗುರು ಮಿಥುನದಲ್ಲಿರೋದ್ರಿಂದ ಶುಭ ಕಾರ್ಯಗಳನ್ನ ಮಾಡ್ಕೊಳ್ಬೋದು.
ಹಾ,
ಆದರೆ ಫಿಫ್ಟಿ ಪರ್ಸೆಂಟ್ ರಿಸಲ್ಟ್, ಏನಾದರೂ ಕೆಲಸ ಅಂತ ಬಂದಾಗ ಐವತ್ತು ಪರ್ಸೆಂಟ್ ಅಷ್ಟೇ ರಿಸಲ್ಟ್ ಇರುತ್ತೆ. ಅಂದರೆ ಅವ್ರಿಗೆ ಮ ತುಂಬ ಅವ್ರು ಅಂದ್ಕೊಂಡಿರೋ ಕೆಲಸ ಅವ್ರಿಗೆ ಸಿಕ್ಕೋದಿಲ್ಲ, ಸಮಾಧಾನ ಇರೋದಿಲ್ಲ.
ಅರ್ಧ ಅಷ್ಟೇ.
ಮತ್ತು ಕುಟುಂಬದಲ್ಲಿ ಕಿರಿಕಿರಿ ಇರುತ್ತೆ, ಕುಟುಂಬದಲ್ಲಿ ಮನಸ್ತಾಪ, ಜಗಳ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಗುರುಗ್ರಹದ ಒಂದು ಸ್ಟೋನ್ ಏನಿದೆ, ಮಿಥುನ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಗುರುಗ್ರಹದ ಸ್ಟೋನ್ನ ಅವರು ಯೂಸ್ ಮಾಡಿದಾಗ, ಅವರ ಮನೆಯಲ್ಲಿ ತೊಗೊಂಡೋಗಿ ಇಟ್ಕೊಂಡಾಗ, ಅಥವಾ ಅವರ ಒಂದು ಪರ್ಸಲ್ಲಾಗಲಿ ಅವರ ಆಫೀಸಲ್ಲಾಗಲಿ ಅವ್ರು ಕೆಲಸ ಮಾಡೋ ಹತ್ರ ಆಗಲಿ ಇಟ್ಕೊಂಡಾಗ, ಏನಿಲ್ಲ ಅಂದರೆ ಅದು ಒಂದು ಬ್ರೇಸ್ಲೆಟ್ನ ಕೈಗೆ ಧರಿಸ್ಕೊಂಡಾಗ ಇದಕ್ಕೆಲ್ಲ ಪರಿಹಾರ ಅಂತ ಅದರಿಂದ ನಿಮಗೆ ನೆಮ್ಮದಿ ಸಿಕ್ಕತ್ತೆ.
ಪರಿಹಾರ ಅಂತ ನೋಡಿ. ಹಾ ಹ್ಮ್
ನೀವೇನು ಮನೇಲಿ ಕಲಹ ಹಾಕ್ತಿರುವಾಗ ಡೈವೋರ್ಸ್ ಅಂತ ಹೇಳಿದೆ, ಅದು ನಿಮಗೆ ಸ್ವಲ್ಪ ಕಮ್ಮಿ ಆಗುತ್ತೆ.
ಹಾ,
ಏನೋ ಒಬ್ಬರು ಮಾತಾಡಿ ಒಬ್ಬರು ಸರಿ ಹೋಗ್ಬೋದು.
ಸರಿ.
ಆ ಥರ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೇಬೇಕು ಮಾಡ್ಕೊಳ್ಳೇಬೇಕು ಖಂಡಿತವಾಗ್ಲೂ. ಗೋ ಮಿಥುನ ರಾಶಿಯವರು ಈ ಒಂದು ಪರಿಹಾರವನ್ನು ನೋಡ್ಕೊಳ್ಳಿ. ಮತ್ತು ನಮ್ಮ ನಂಬರ್ಗೆ ಕರೆ ಮಾಡಿದ್ರೆ ಆನ್ಲೈನ್ ಮುಖಾಂತರ ಕೂಡ ಅವ್ರಿಗೆ ಏನು ಬ್ರೇಸ್ಲೆಟ್ ಬೇಕು, ಏನು ಸ್ಟೋನ್ ಬೇಕು ಅದನ್ನು ನಾವು ತಲುಪಿಸ್ತೀವಿ.
ಒಬ್ರು ಕಾಲರ್ ಇದ್ದಾರೆ, ಚಂದ್ರಶೇಖರ್ ಅಂತ ಟಿಪ್ಟೂರಿಂದ. ಹಲೋ, ನಮಸ್ಕಾರ ಸರ್.
ಹಾಂ, ನಮಸ್ತೆ ಮೇಡಮ್.
ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕು.
ರಾಶಿ ಯಾವುದು ಅವ್ರದ್ದು?
ರಾಶಿ ವೃಶ್ಚಿಕ ರಾಶಿ.
ಸರಿ ಸರ್, ಮೇಡಮ್ ಇದ್ದಾರೆ, ಮಾತಾಡಿ.
ಹಲೋ, ಏನು ಮಾಡ್ತಿದ್ದಾರೆ ಸರ್ ನಿಮ್ಮ ಮಗ?
ಹಾಂ, ಹಲೋ. ಮಗ ಕೇಬಲ್ ಇದೆ, ಇಂಟರ್ನೆಟ್ ಇದೆ ಮೇಡಮ್ ಅವರೇ.
ಹಾಂ ಹಾಂ ಸರಿ ಸರ್. ನೋಡಿ ಸರ್, ವೃಶ್ಚಿಕ ರಾಶಿಯವ್ರಿಗೆ ವೃಶ್ಚಿಕ ರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿತ್ತು ಇಷ್ಟು ದಿನ.
ಕೇಬಲ್ಲು ಇಂಟರ್ನೆಟ್ ನೋಡ್ಕೊಂಡಿದ್ದಾರೆ.
ಅವರು ತುಂಬ ಚೆನ್ನಾಗಿದ್ದರು ಅಂದ್ಕೊಳ್ತೀನಿ, ಅವ್ರ ಏಳಿಗೆ ಆಗ್ತಾಯಿತ್ತು. ಆದರೆ ಇನ್ಮೇಲೆ ವೃಶ್ಚಿಕ ರಾಶಿಯವ್ರಿಗೆ ತುಂಬ ನೋವನ್ನು ಅನುಭವಿಸ್ಬೇಕಾಗತ್ತೆ ಸರ್. ಯಾಕಂದರೆ ಒಂದಲ್ಲ ಒಂದು ಸಮಸ್ಯೆ ಬರ್ತಾನೇ ಇರುತ್ತೆ ಸರ್. ವೃಶ್ ವೃಶ್ಚಿಕ ರಾಶಿಯವ್ರಿಗೆ ಯಾಕೆ ತುಂಬ ಅಂದರೆ ಮನೇಲಿ ಸಮಸ್ಯೆ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಜಗಳ ಆಗಿರ್ಬೋದು, ಪಾರ್ಟ್ನರ್ಶಿಪ್ಪಲ್ಲಿ ತೊಂದರೆ ಆಗಿರ್ಬೋದು, ಈ ಥರ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾನೇ ಇರುತ್ತೆ ಸರ್. ಅವರು ಕೂಡ ವೃಶ್ಚಿಕ ರಾಶಿಯವರು ಕೂಡ ಎಲ್ಲಿ ಏನು ಮಾತಾಡಿದ್ರು ಅದು ರಿಪೀಟ್ ಆಗ್ತಾ ಇರುತ್ತೆ ಸರ್. ಹಲೋ, ತುಂಬ ಸ ನೋಡಿ, ಈ ವೃಶ್ಚಿಕ ರಾಶಿಯವರು ಕೂಡ ತುಂಬ ಸಮಸ್ಯೆನ ಎದುರಿಸ್ಬೇಕಾಗುತ್ತೆ. ಯಾಕಂದರೆ ಇವತ್ತೆಲ್ಲ ಪಾಪ ಟೈಮು ಯಾರಿಗೆ ಚೆನ್ನಾಗಿಲ್ಲ, ಯಾವ ರಾಶಿಗೆ ಟೈಮು ಕೆಟ್ಟಿದೆ ಅವರೇ ಬ ಅವರೇ ಕಾಲರ್ಸ್ ಬರ್ತಾ ಇದ್ದಾರೆ.
ಕಾಲ್ ಮಾಡ್ತಾ ಇದ್ದಾರೆ, ಹೌದು.
ಹಾಗಾಗಿ ದಯವಿಟ್ಟು ನೀವು ನಿಮ್ಮ ಒಂದು ರಾಶಿ ಪ್ರಕಾರ ನೀವು ಪರಿಹಾರವನ್ನು ಕಂಡುಕೊಳ್ಳಿ. ಯಾಕಂದರೆ ಇದಿನ್ನು ಹದಿನೆಂಟು ವರ್ಷ, ಎರಡು ವರ್ಷಗಳ ಕಾಲ ಇದು ಮುಂದುವರಿತಾನೇ ಇರುತ್ತೆ.
ಹಾಂ,
ಅಂದರೆ ಅವ್ರು ಅಂದ್ಕೊಂಡಿದ್ದು ಆಗಲ್ಲ. ತುಂಬ ಚೆನ್ನಾಗಿರೋರು ಕೂಡ ಟೈಮು ಯಾವುದೆಲ್ಲ ಯಾವ ಒಂದೊಂದು ಸತಿ ಟೈಮ್ ಕೆಟ್ಟೇ ಕೆಡುತ್ತೆ.
ಹೌದು ಹೌದು.
ಹಾಗಾಗಿ ವೃಶ್ಚಿಕ ರಾಶಿಯವರು ದಯವಿಟ್ಟು ನಿಮ್ಮ ಒಂದು ಇದಕ್ಕೆ ಪರಿಹಾರವನ್ನು ಮಾಡ್ಕೊಳ್ಳಿ. ನಮ್ಮ ಸ್ಟೋನ್ ಮುಖಾಂತರ, ನಮ್ಮ ಬ್ರೇಸ್ಲೆಟ್ ಮುಖಾಂತರ ನಿಮ್ಮ ಒಂದು ನಂಬರ್ಗೆ ಕರೆ ಮಾಡಿದಾಗ ಇನ್ನೂ ಕ್ಲಿಯರಾಗಿ ಅವ್ರಿಗೆ ಯಾವ್ದು ಬೇಕು ಅಂತ ಹೇಳಿ ಅವರ ಸಮಸ್ಯೆಗೆ ಕೊಡೋಕ್ಕಾಗತ್ತೆ, ನಾವು ಕೊಡ್ತೀವಿ.
ಹಾಂ, ಮತ್ತೊಬ್ರು ಕಾಲರು ರತ್ನಮ್ಮ ಅಂತ ಶಿವಗಂಗೆಯಿಂದ. ಹಲೋ ಮೇಡಮ್, ನಮಸ್ತೆ.
ಹಲೋ,
ಹಲೋ ಕಾಲ್ ಕಟ್ ಆಗಿದೆ. ಮುಂದಿನ ರಾಶಿ ನೋಡೋದಾದ್ರೆ ಕಟಕ ರಾಶಿಯವರಿಗೆ ಹೇಗಿದೆ?
ಕಟಕ ರಾಶಿ ಏನಾಗುತ್ತೆ ಅಂತಂದರೆ, ಕಟಕ ರಾಶಿ ಗುರು ಹನ್ನೆರಡನೇ ಮನೆ ಕಟಕ ರಾಶಿಯವ್ರಿಗೆ.
ಹಾ ಹ್ಮ್
ಸೊ ಗುರು ಹನ್ನೆರಡನೇ ಮನೇಲಿರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಏಳಿಗೆಯನ್ನು ನೋಡ್ತಾರೆ ಕಟಕ ರಾಶಿಯವರು. ಕಟಕ ರಾಶಿಯವರು ಏನೇನೆಲ್ಲ ಅಂದ್ಕೊಳ್ತಿದ್ರೆ ವಿದ್ಯಾಭ್ಯಾಸದಲ್ಲಿ ನೋಡ್ತಾರೆ. ಮತ್ತು ಅವರ ಒಂದು ಏನು ಸಿ ಇ ಟಿ ಎಕ್ಸಾಮ್ ಬರೆಯೋದು, ಮೆಡಿಕಲ್ ಎಕ್ಸಾಮ್ ಬರೆಯೋದು, ಈ ಥರ ಒಂದು ಮಾಡ್ತಾಯಿದ್ರೆ ಖಂಡಿತವಾಗ್ಲೂ I A S exam ಬರೆಯೋದು ಕೂಡ ಅವರು ಈಗ ಇವಾಗ ಮಾಡ್ಕೊಳ್ಬೋದು.
ಹ್ಮ್ ಹಾ
ಯಾಕಂದರೆ ವಿದ್ಯಾಭ್ಯಾಸ, ಎಜುಕೇಷನ್ ಅನ್ನೋ ಫೀಲ್ಡು ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಆದರೆ ಶನಿ ದೃಷ್ಟಿ ಮೂರಕ್ಕೆ, ಮಕ್ಕಳು ಮೂರನೇ ಮನೆಗೆ ಶನಿ ದೃಷ್ಟಿ ಇರೋದ್ರಿಂದ ಫ್ರೆಂಡ್ಸಿಂದ ಕಿರಿಕಿರಿ ಆಗ್ತಾ ಇರುತ್ತೆ ಕಟಕ ರಾಶಿಯವ್ರಿಗೆ. ಹಾಗೆ ಈ ಒಂಬತ್ತನೇ ಮನೆಯಲ್ಲಿ ಇದಿರೋದ್ರಿಂದ ಅವ್ರಿಗೇನಾಗುತ್ತೆ, ಹಳೆಯ ವಿಷಯಗಳು ಯಾವುದಾದ್ರೂ ರಿಪೀಟ್ ಆಗ್ತಾ ಹೋಗುತ್ತೆ. ಇವಾಗ ಯಾರಾದರೂ ಪಿತ್ರಾರ್ಜಿತ ಆಸ್ತಿ ಕೊಡೋದಾಗಿರಲಿ, ಆ ಥರ ಏನಾದರೂ ಇದ್ದರೆ ಅದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇರುತ್ತೆ ಕಟಕ ರಾಶಿಯವ್ರಿಗೆ.
ಹ್ಮ್
ಮತ್ತು ಸ್ಟೂಡೆಂಟ್ಸ್ಗೆ ಸ್ಟೂಡೆಂಟ್ಸ್ಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬ ಅವ್ರೇನೇನು ಅಂದ್ಕೊಳ್ತಾರೆ, ಮೆಡಿಕ್ ಯಾವ ಫೀಲ್ಡ್ಗೆ ಹೋದ್ರೂ ಅವರು ಒಳ್ಳೆಯ ಒಂದು ಇದಾಗಿ ಓದ್ತಾರೆ. ನೋಡಿ, ಇವಾಗ ಏನು ಹೇಳ್ತೀನಿ, ಅದಕ್ಕೆ ಅಂತಲೇ ನಾನು ನಿನ್ನೆ ಹೇಳಿದೆ, ಎಜುಕೇಷನ್ಗೋಸ್ಕರನೇ ಇರೋವಂಥ ಒಂದು ಬ್ರೇಸ್ಲೆಟ್ ಆಗಲಿ, ಒಂದು ಸ್ಟೋನ್ ಆಗಲಿ, ಅದನ್ನು ನೀವು ಯೂಸ್ ಮಾಡಿದಾಗ ಮನೇಲಿ ಕೂಡ ಈ ಕಟಕ ರಾಶಿಯಲ್ಲಿ ಯಾರೆಲ್ಲ ಇರ್ತೀರ ಅವ್ರು ಕೂಡ ಯಾವುದಾದ್ರೂ ಒಂದು ಬುಕ್ಕನ್ನು ಓದಿ, ಸುಮ್ಮನೆ ಇರೋ ಬದಲು ಒಂದು ಬುಕ್ಕನ್ನು ಹೋಗಿ ಅದರಿಂದ ಏನೋ ಒಂದು ಜ್ಞಾನವನ್ನು ನೀವು ಪಡಿತೀರ.
ಹ್ಮ್ ಹ್ಮ್
ನಾರ್ಮಲಾಗಿ ಮನೇಲಿ ಕಟಕ ರಾಶಿಯವರು ಮನೇಲಿರೋ ಹೆಂಗಸರಾಗಲಿ ಗಂಡಸರಾಗಲಿ ವಯಸ್ಸಾಗಿರೋರಾಗಲಿ ಏನಾದರೂ ಒಂದನ್ನು ಒಂದು ಟಾಪಿಕ್ನ ಒಂದು ದಿನಕ್ಕೆ ಒಂದು ಓದೋಕ್ಕೆ ಶುರು ಮಾಡ್ಕೊಳ್ಳಿ, ಅದರಿಂದ ಜ್ಞಾನಾರ್ಜನೆ ಆಗುತ್ತೆ. ಈ ಒಂದು ಟೈಮು ತುಂಬ ಚೆನ್ನಾಗಿದೆ ವಿದ್ಯಾಭ್ಯಾಸಕ್ಕೆ ಅಂತ ಇರುವಂಥ, ತುಂಬ ಚೆನ್ನಾಗಿದೆ.
ವಿದ್ಯಾಭ್ಯಾಸಕ್ಕೆ ಚೆನ್ನಾಗಿದೆ.
ಆದರೆ ಬೇರೆ ಎಲ್ಲ ಕೆಲಸದಲ್ಲಿ ತುಂಬ ತೊಂದರೆ ಆಗುತ್ತೆ ಇವ್ರಿಗೆ. ಯಾಕಂದರೆ ಇವ್ರು ಅಂದ್ಕೊಂಡು ಅನ್ಕೊ ಅಂದ್ಕೊಂಡಿರೋಂಥ ಕೆಲಸ ಇವ್ರಿಗಾಗೋದಿಲ್ಲ.
ಪರ್ಯ ಹಾ
ಅವರಿಗೆ ಪರಿಹಾರ ಅಂತ ಬಂದಾಗ ಅವರಿಗೋಸ್ಕರನೇ ಇರುವಂಥ ಒಂದು ಸ್ಟೋನು, ಕಟಕ ರಾಶಿಗೆ ಇರುವಂಥನೇ ಒಂದು ಸ್ಟೋನ್ನ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಅವರ ಒಂದು ಸಮಸ್ಯೆ ಏನಿದೆ ನೋಡಿ, ವಿದ್ಯಾಭ್ಯಾಸ ಅವ್ರಿಗೆ ಇನ್ನೂ ತುಂಬ ಸಕ್ಸಸ್ ಆಗಲಿ ಅಂತ ವಿದ್ಯಾಭ್ಯಾಸದ ಸ್ಟೋನನ್ನ ಕೊಡ್ತೀವಿ. ಕುಟುಂಬದಲ್ಲಿ ಜಗಳ ಆಗೋದ್ರಿಂದ ಮತ್ತು ಅವರು ಏನು ಕೆಲಸ ಮಾಡ್ತಾರೆ ಅಲ್ಲಿ ಲಾಸ್ ನೋಡ್ತಾರೆ, ಹಾಗಾಗಿ ಆ ಸ ಅವರ ಒಂದು ಕೆಲಸಕ್ಕೋಸ್ಕರ ಪರಿಹಾರವನ್ನು ಕೊಡ್ತೀವಿ.
ಸರಿ
ಕೆಲಸ ಮಾಡೋ ಜಾಗಕ್ಕೋಸ್ಕರ ಪರಿಹಾರವನ್ನು ಸ್ಟೋನ್ ಮುಖಾಂತರ ಕೊಡ್ತೀವಿ, ಬ್ರೇಸ್ಲೆಟ್ ಮುಖಾಂತರ ಕೂಡ ಕೊಡ್ತೀವಿ.
ಸರಿ. ಮುಂದಿನ ರಾಶಿ ಮೇಡಮ್ ಸಿಂಹ ರಾಶಿ ಅವರಿಗೆ ಹೇಗಿದೆ?
ಸಿಂಹರಾಶಿಯವರಿಗೆ ಪಾಪ ಇಷ್ಟು ದಿನ ತುಂಬ ಕಷ್ಟವನ್ನು ಅನುಭವಿಸಿದ್ದಾರೆ ಸಿಂಹರಾಶಿಯವರು.
ಹಾ
ಅವರೇನು ಪಾಪ ಏನು ಮಾಡಿದ್ರು ಅವ್ರಿಗೆ ಬ ಆಗ್ತಾನೇ ಇರಲ್ಲ ಕೆಲಸ.
ಆ ಕೈ ಹಿಡಿತಲ್ಲ ಅಂತ.
ತುಂಬ ಯಾವಾಗಪ್ಪ ಈ ಕೆಲಸ ಆಗತ್ತೆ ನನಗೆ ಅಂತ ತುಂಬ ಅವರು ಕೆಲವೊಬ್ಬರು ಅವರ ದುಃಖನ ಕೂಡ ತೋರಿಸ್ಕೊಂಡಿರೋದಿದೆ.
ಹ್ಮ್ ಹ್ಮ್
ಯಾಕಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಕಷ್ಟವನ್ನು ಅನುಭವಿಸಿದ್ದಾರೆ ಸಿಂಹರಾಶಿಯವರು.
ಹ್ಮ್
ಹಾಗಾಗಿ ಇನ್ಮೇಲೆ ಅವ್ರಿಗೆ ತುಂಬ ಚೆನ್ನಾಗೈತೆ.
ಹ್ಮ್
ಅಂದರೆ ಈ ಒಂದು ಎರಡು ತಿಂಗಳು ಕಳಿಬೇಕು ಅವ್ರಿಗೂ. ಈ ಒಂದು ಮೂರು ತಿಂಗಳಲ್ಲಿ ಫಿಫ್ಟಿ ಫಿಫ್ಟಿ ಕೆಲಸ ಆಗ್ತಾ ಇರುತ್ತೆ. ಹಾಗೆ ಅದಾದಮೇಲೆ ಅವರು ಒಂದು ಮೂರು ತಿಂಗಳು ಕಳೆದ್ರೆ ಅವರು ತುಂಬ ಅವರ ಒಂದು ಅಷ್ಟ ಐಶ್ವರ್ಯವನ್ನು ಅವರು ಇದು ಮಾಡ್ಕೊ ಸಕಲ ಸಂಪತ್ತು ಕೂಡ ಅವರ ಮಡಿ ಸೇರುತ್ತೆ ಅಂತ ಹೇಳ್ಬೋದು ಸಿಂಹರಾಶಿಯವರಿಗೆ. ಹಾಗಾಗಿ ಅವರು ಅವ್ರಿಗೋಸ್ಕರ ಇವಾಗ ಏನು ಹೇಳಿದೆ, ಅವರ ಕೆಲಸದಲ್ಲಾಗಿರ್ಬೋದು, ಅವರ ದುಡ್ಡಿಗೋಸ್ಕರ ಆಗಿರ್ಬೋದು, ಅದಕ್ಕೆ ಸಿಕ್ಕುವಂಥ ಸ್ಟೋನ್ನ ಅವ್ರು ಇಟ್ಕೊಂಡಾಗ ಆ ಆ ಕೆಲಸ ದುಪ್ಪಟ್ಟಾಗ್ತಾ ಹೋಗುತ್ತೆ.
ಪರಿಹಾರ ಹಾ
ಯಾವುದೇ ಒಂದು ತೊಂದರೆಗಳಲ್ಲಿ ಇಲ್ದಿರ ಅದನ್ನು ಕೆಲಸನ ಅವರು ಈಸಿಯಾಗಿ ಮಾಡ್ಕೊಳ್ಬೋದು. ಅವ್ರು ಏನೇನೆಲ್ಲ ಅನ್ಕೋತಿದ್ದಾರೆ ಅದೆಲ್ಲ.
ಹಾಂ
ಮನೇಲಿ ಮದುವೆ, ಕೆಲವರೆಲ್ಲ ಮಕ್ಕಳ ಮದುವೆ ನಿಂತೋಗಿರುತ್ತೆ. ಸೊ ಆ ಮಕ್ಕಳ ಮದುವೆಗೋಸ್ಕರ ತುಂಬ ದಿವಸದಿಂದ ಕೊರಗ್ತಾ ಇರ್ತಾರೆ. ಆ ಮದುವೆಗೆ ಅಂತ ಒಂದು ಸ್ಟೋನು, ಬ್ರೇಸ್ಲೆಟು, ಕ್ರಿಸ್ಟಲ್ಸು ನಮ್ಮಲ್ಲಿ ಸಿಕ್ಕುತ್ತೆ. ಆ ಕ್ರಿಸ್ಟಲ್ಸ್ನ ಯೂಸ್ ಮಾಡಿದಾಗ, ಬ್ರೇಸ್ಲೆಟ್ನ ಯೂಸ್ ಮಾಡಿದಾಗ ಅದು ಕೂಡ ಅವ್ರಿಗೆ ತುಂಬ ಬೆನಿಫಿಟ್ ಕೊಡುತ್ತೆ.
ಹ್ಞೂ
ಯಾರ್ಯಾರಿಗೆ ಮದುವೆ ಆಗಿರಲ್ಲ, ಟಕ್ ಅಂತ ಅವ್ರಿಗೆ ಮದುವೆ ಆಗುತ್ತೆ.
ಸರಿ, ಒಬ್ರು ಕಾಲರ್ ಇದ್ದಾರೆ ಮೇಡಮ್, ರೇಣುಕಾರಾಧ್ಯ ಅಂತ ಬೆಂಗಳೂರಿಂದ. ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ತುಲಾರಾಶಿ, ನಮ್ಮ ತುಲಾರಾಶಿದು ಬೇಕಾಗಿತ್ತು ಮೇಡಮ್.
ಸರಿ, ಮಾ ಬೆಂಗಳೂರಿಂದ ಕಾಲ್ ಮಾಡಿದ್ದಾರೆ.
ತುಲಾರಾಶಿ. ಓಕೆ ಓಕೆ ಸರ್, ತುಲಾರಾಶಿಯವ್ರಿಗೆ ನೋಡಿ ಸರ್, ಇವಾಗ ನೀವು ಇಷ್ಟು ದಿನ ತುಂಬ ಕಷ್ಟಪಟ್ಟಿದ್ದೀರಾ ಸರ್. ನಿಮ್ಮ ಮನೇಲಿ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ಮನೆ ಕುಟುಂಬದ ಸಮಸ್ಯೆ ಆಗಿರ್ಬೋದು, ತುಂಬ ಕಷ್ಟದಲ್ಲಿದ್ರಿ, ಏನು ಮಾಡಿದ್ರು ನಿಮಗೆ ಕೈ ಹತ್ತುತ್ತಾ ಇರಲಿಲ್ಲ, ಒಂದು ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸಿದ್ದೀರಾ. ಹಾಗಾಗಿ ನಿಮ್ಮ ಒಂದು ಕಷ್ಟವನ್ನು, ಎಲ್ಲ ಕಷ್ಟಕ್ಕೂ ಪರಿಹಾರ ಅಂತ ನೀವು ಪರಿಹಾರ ಮಾಡಿಕೊಂಡ್ರೆ ಇನ್ಮೇಲೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಸರ್. ಯಾಕಂದರೆ ತುಲಾರಾಶಿಯವರು ತುಂಬ ಕಷ್ಟಪಟ್ಟಿದ್ದಾರೆ.
ಹ್ಞೂ
ತುಲಾರಾಶಿಯವ್ರಿಗೆ ನೋಡಿ, ಅವ್ರು ಹೇಳ್ತಿದ್ದಾರೆ, ಅವರ ವ್ಯಾಪಾರದಲ್ಲಿರ್ಬೋದು, ಅವರ ಒಂದು ಹುದ್ದೆಲಿರ್ಬೋದು, ಕೆಲಸ ಮಾಡ್ತಿರ್ಬೋದು ಇನ್ನೊಂದು ಕಡೆ, ಅದರಲ್ಲಿ ಕೂಡ ತುಂಬ ಕಿರಿಕಿರಿಯನ್ನು ಅನುಭವಿಸಿದ್ದಾರೆ. ಮತ್ತು ತಾಯಿ ಒಂದು ಅವರ ತಾಯಿಯಿಂದ ಕೂಡ ಅವರು ಸ್ವಲ್ಪ ಏನಾದರೂ ಒಂದು ಮಾತನ್ನು ಕೇಳಿರ್ತಾರೆ, ಅಂದರೆ ಮನಸ್ತಾಪ ಉಂಟಾಗಿರುತ್ತೆ.
ಹಾಂ
ಹಾಗಾಗಿ ಈ ಎಲ್ಲದಕ್ಕೂ ಈ ಎಲ್ಲದಕ್ಕೂ ಪರಿಹಾರ ಅಂತ ನೀವು ಮಾಡಿಕೊಂಡಾಗ ನಿಮ್ಮ ಟೈಮ್ ತುಂಬ ಚೆನ್ನಾಗಿದೆ. ನಿಮಗೆ ಗುರುದೃಷ್ಟಿ ಬೀಳೋದ್ರಿಂದ ತುಂಬ ಕಷ್ಟಪಡಬೇಕಾಗತ್ತೆ. ತುಲಾರಾಶಿಯವರು ಕಷ್ಟಪಟ್ಟಾಗ ತುಂಬ ಒಳ್ಳೆ ರಿಸಲ್ಟ್ನ ನೋಡ್ತೀರಾ. ಹಾಗೆ ವಿಪರೀತ ರಾಜಯೋಗ ಕೂಡ ಬರುತ್ತೆ. ಇದಕ್ಕೆ ಅಂತಲೇ ನಾನು ಹೇಳಿದೆ ಅಲ್ವಾ, ಪರಿಹಾರದ ಒಂದು ಸ್ಟೋನ್ನ ಕೊಟ್ಟಾಗ ಏನು ಅವ್ರ ಮನೇಲಿ ನೆಗೆಟಿವ್ ಕೂಡ ಆಗಿರುತ್ತೆ.
ಹ್ಞೂ
ಆ ನೆಗೆಟಿವ್ಗೋಸ್ಕರ ನಮ್ಮ ಒಂದು ದೃಷ್ಟಿ ಕಲ್ಲನ್ನು ಅವ್ರ ಮನೆಗೆ ಇಟ್ಕೊಂಡಾಗ ಎಲ್ಲ ನೆಗೆಟಿವ್ ದೂರ ಹೋಗುತ್ತೆ. ಅವ್ರು ಏನು ಕಷ್ಟಪಟ್ಟಿದ್ದಾರೆ, ಇಷ್ಟು ಇಷ್ಟು ತಿಂಗಳು ಇಷ್ಟು ವರ್ಷನೂ ಅವರು ತುಂಬ ಕಷ್ಟದಲ್ಲೇ ಇದ್ದಾರೆ. ಏನು ಏನಾದರೂ ಒಂದು ಒಂದು ಮಾತಾಡಿದ್ರೂ ಕೂಡ ಹೆಚ್ಚು ಕಮ್ಮಿ ಆಗುವಂಥ ಒಂದು ಕಷ್ಟದಲ್ಲಿ ತುಲಾರಾಶಿಯವರಿದ್ದರು.
ಹೌದು.
ಹಾಗಾಗಿ ಇದೆಲ್ಲ ಕ್ಲಿಯರ್ ಆಗುತ್ತೆ. ದಯವಿಟ್ಟು ನಮ್ಮ ನಂಬರ್ಗೆ ಕರೆ ಮಾಡಿ, ನಿಮಗೆ ಬೇಕಾಗಿರುವಂಥ ಸ್ಟೋನ್, ಯಾಕಂದರೆ ತುಲಾರಾಶಿಯವ್ರಿಗೆ ಏನು ಸ್ಟೋನ್ ಕೊಡಬೇಕು ಅಂತ ನಾವು ಪ್ರಿಪೇರ್ ಮಾಡಿಟ್ಟಿರ್ತೀವಿ. ಆ ಒಂದು ಕಲ್ಲು ನೀವು ಇಟ್ಕೊಂಡಾಗ ನಿಮ್ಮ ಅದೃಷ್ಟ ದುಪ್ಪಟ್ಟಾಗುತ್ತೆ.
ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ, ರಾಧಾ ಅಂತ ಕೊರಟಗೆರೆಯಿಂದ. ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಮೇಡಮ್ ಅವರೇ.
ಯಾರ ಬಗ್ಗೆ ಕೇಳಬೇಕಿತ್ತು?
ನಾವು ತುಲಾ ರಾಶಿಯವ್ರದ್ದೇನೆ.
ಹಾಂ ಮೇಡಮ್ ಇದ್ದಾರೆ, ಮಾತಾಡಿ, ಏನಿದೆ ನಿಮ್ಮ ಸಮಸ್ಯೆ?
ಅವ್ರ ಬಗ್ಗೆ.
ಮೇಡಮ್, ತುಂಬ ಮನೆಯಲ್ಲೆಲ್ಲ ಕಿರಿಕಿರಿ ಆಗ್ತಿತ್ತು, ತುಂಬ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರಿ. ನಿಮ್ಮದೇ ತುಲಾರಾಶಿ ಆಗಿದ್ರೆ ಹೌದಾ?
ಹೌದು ಮೇಡಮ್ ಅವರೇ.
ಮನೇಲಿ ಮನಸ್ತಾಪ, ದೊಡ್ಡವರಿದ್ದರೆ ಅವ್ರ ಹತ್ರ ಜಗಳಗಳು, ಕುಟುಂಬದಲ್ಲಿ ಜಗಳಗಳು ಈ ಥರ ಆಗ್ತಿರುತ್ತೆ. ಏನು ವ್ಯಾಪಾರ ಮಾಡ್ತಿರ್ತೀರಾ ಮೇಡಮ್? ನಿಮ್ಮ ವ್ಯಾಪಾರ ಆಗಲಿ ನಿಮ್ಮ ಕೆಲಸದಲ್ಲಾಗಲಿ ಏಳಿಗೆಯನ್ನು ನೀವು ಕಂಡಿರಲ್ಲ. ಏನು ಮಾಡೋಕ್ಕಾದ್ರೂ ಸ್ವಲ್ಪ ನಷ್ಟವನ್ನೇ ಅನುಭವಿಸಿರ್ತೀರಾ. ಹಲೋ,
ನಾವು ಇದು ನಮ್ಮ ಅಣ್ಣನ ಬಗ್ಗೆ ಕೇಳೋದು, ಅವ್ರದ್ದು ರಮೇಶ ಅಂತ ಹೆಸರು.
ಹಾಂ ಹಾಂ ಹೇಳಿ ಮೇಡಮ್.
ಅವ್ರ ಬಗ್ಗೆ ಅವ್ರದ್ದು ತುಲಾ ರಾಶಿನೇ ಬರೋದು.
ಹೆಸರು ಫಸ್ಟು ಅವ್ರನ್ನ ಹೆಸರು ಚೇಂಜ್ ಮಾಡ್ಕೊಳ್ಳೋಕೆ ಹೇಳಿ ಮೇಡಮ್. ರಮೇಶ ಅನ್ನೋ ಹೆಸರೇ ಚೆನ್ನಾಗಿಲ್ಲ ಅವ್ರದ್ದು. ಆ ಹೆಸರಿಂದ ಕೂಡ ನೆಗೆಟಿವ್ ಆಗ್ತಾ ಇರುತ್ತೆ ಮೇಡಮ್.
ಹಾಂ.
ಹಾಗಾಗಿ ಮೊದಲು ನಿಮ್ಮ ಹೆಸರನ್ನು ಚೇಂಜ್, ಅವರ ಹೆಸರನ್ನು ಚೇಂಜ್ ಮಾಡ್ಕೊಳ್ಳಿ. ಮತ್ತು ಅವರು ಏನು ಮಾಡ್ತಿರ್ತಾರೆ, ಅವರ ವ್ಯಾಪಾರದಲ್ಲಿ ಕೂಡ ಅವ್ರು ಏನೇ ಕೆಲಸ ಮಾಡ್ತಿದ್ರು ಅದರಲ್ಲಿ ಕೂಡ ತುಂಬ ಕಷ್ಟಗಳನ್ನು ನೋಡಿರ್ತಾರೆ. ಮತ್ತು ವರ್ಕರ್ ಸಿಕ್ಕೋದಿಲ್ಲ, ಕುಟುಂಬದಲ್ಲಿ ಸ್ವಲ್ಪ ಕಲಹ ಉಂಟಾಗಿರುತ್ತೆ ತುಲಾರಾಶಿಯವ್ರಿಗೆ. ಹಾಗಾಗಿ ನೀವು ದಯವಿಟ್ಟು ಪರಿಹಾರ ಮಾಡ್ಕೊಳ್ಳಿ. ಇಷ್ಟೊತ್ತು ಹೇಳಿದೆ ನೋಡಿ, ನಮ್ಮ ಒಂದು, ಯಾಕಂದರೆ ಈ ಒಂದು ಸಡನ್ನಾಗಿ ಅವ್ರಿಗೆ ಟೈಮ್ ಚೇಂಜ್ ಆದರೂ ಕೂಡ ಅದಕ್ಕೆ ಏನಾದರೂ ಒಂದು ಅವ್ರಿಗೆ ಇವಾಗ ಮೆಡಿಸನ್ ಅಂತ ಬೇಕಲ್ವ.
ಹೌದು
ಹಾಗಾಗಿ ನಮ್ಮ ಒಂದು ಸ್ಟೋನ್ ಆಗಲಿ ಕ್ರಿಸ್ಟಲ್ಸ್ ಆಗಲಿ ಅದನ್ನು ಯೂಸ್ ಮಾಡಿದಾಗ ಅವ್ರಿಗೇನಾಗುತ್ತೆ, ಅದರಿಂದ ಮುಂದಕ್ಕೆ ದಾರಿ ಮಾಡ್ಕೊಳ್ಳಿ, ಈ ಬ್ಲಾಕೇಜ್ನೆಲ್ಲ ರಿಮೂವ್ ಮಾಡುತ್ತೆ. ಸಡನ್ನಾಗಿ ಯಾರೋ ಬಂದ್ಬಿಟ್ಟು ಏನೋ ದುಡ್ಡು ಕೊಟ್ಬಿಡೋದಿಲ್ಲ, ಇಲ್ಲ ಕೆಲಸ ಕರೆದ್ಬಿಟ್ಟು ಕೊಟ್ಬಿಡೋದಿಲ್ಲ.
ಹೌದು ಹೌದು
ಆ ಒಂದು ಸ್ಟೋನ್ ಆಗಲಿ ಇದಾಗಲಿ, ಇವಾಗ ತುಲಾರಾಶಿ ಅಂತ ಬಂದಾಗ ತುಲಾರಾಶಿಗೆ ಪರ್ಟಿಕ್ಯುಲರ್ ಅವ್ರಿಗೆ ಏನೇನೆಲ್ಲ ಸಮಸ್ಯೆ ಇರುತ್ತೆ, ಯಾವ್ಯಾವ ಗ್ರಹಗಳಿಂದ ಅವ್ರಿಗೆ ತೊಂದರೆ ಆಗ್ತಿರೋದೆ ಅಂತ ಅಂತ ನಮ್ಗೆ ಗೊತ್ತಿರುತ್ತೆ.
ಹ್ಮ್
ಹಾಗಾಗಿ ಪರ್ಟಿಕ್ಯುಲರ್ ಅವ್ರಿಗೆ ಏನು ಬೇಕು ಅದನ್ನೇ ಕೊಡ್ತೀವಿ. ಅವರ ಒಂದು ಸಮಸ್ಯೆಗೆ ಏನು ಬೇಕೋ ಅದನ್ನೇ. ರಾಶಿ ಹೇಳಿದ್ರು ಕೂಡ ಅವರ ರಾಶಿಗೆ ಅನುಗುಣವಾಗಿ ಅನುಸಾರವಾಗಿ ಅವ್ರಿಗೆ ಸ್ಟೋನ್ನ ಕೊಡ್ತೀವಿ, ಕ್ರಿಸ್ಟಲ್ನ ಕೊಡ್ತೀವಿ. ಅವರು ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು, ಅದನ್ನು ಹೇಗೆ ಬೇಕಾದರೂ ಯೂಸ್ ಮಾಡ್ಬೋದು, ತುಂಬ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಹಾಗಾಗಿ ನಮ್ಮ ಕ್ರಿಸ್ಟಲ್ನಿಂದ ನಿಮ್ಮ ಒಂದು ಸಮಸ್ಯೆಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕಂಡುಕೊಳ್ಳಿ.
ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮೇಡಮ್, ರಾಶಿ ಬಗ್ಗೆ ಹೇಳ್ತಾ ಇದ್ರಿ.
ಹ್ಞೂ
ಇನ್ನು ಮುಂದಿನ ರಾಶಿಯವರು ಕನ್ಯಾ ರಾಶಿ ಅವ್ರಿಗೆ ಹೇಗಿದೆ?
ಹ್ಞೂ ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಗೂ ಅಷ್ಟೇ ಹತ್ತನೇ ಮನೇಲಿ ಗುರು ಇರುತ್ತಾನೆ ಕನ್ಯಾ ರಾಶಿಯವ್ರಿಗೆ.
ಹ್ಮ್
ಮತ್ತು ಏಳನೇ ಮನೆ ಶನಿ. ಈ ಇವಾಗ ಏನಾಗುತ್ತೆ ಅಂತಂದರೆ ಕನ್ಯಾ ರಾಶಿಯವ್ರಿಗೆ ಪ್ರಾಬ್ಲಮ್ ಏನಿತ್ತು, ಪ್ರಾಬ್ಲಮ್ಮು ಕ್ರಿಯೇಟ್ ಆಗ್ತಾ ಇರುತ್ತೆ.
ಹ್ಮ್
ಇವಾಗ ಹಸ್ಬೆಂಡ್ ಆ್ಯಂಡ್ ವೈಫು ಏಳನೇ ಮನೆ ಅಂತಂದಾಗ ಹಸ್ಬೆಂಡ್ ಆ್ಯಂಡ್ ವೈಫು ಪ್ರಾಬ್ಲಮ್ಮು ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು ಅಂದಾಗ ಹೆಣ್ಣುಮಕ್ಳು ತುಂಬ ಹೆಣ್ಮಕ್ಳು ಕೆಲಸವನ್ನು ಕಳ್ಕೊಳ್ಳೋದು. ಯಾಕಂದರೆ ಹೆಣ್ಮಕ್ಳು ಸಣ್ಣ ಕೆಲಸದಿಂದ ದೊಡ್ಡ ಹುದ್ದೆವರೆಗೂ ಹೆಣ್ಮಕ್ಳು ಕೆಲಸ ಮಾಡ್ತಾ ಇರ್ತಾರೆ. ಆ ಕೆಲಸದಲ್ಲಿ ಕಿರಿಕಿರಿಯನ್ನು ಅನುಭವಿಸ್ತಾರೆ, ಕೆಲಸವನ್ನು ಕಳ್ಕೊಳ್ತಾರೆ.
ಹೌದು.
ಹೆಣ್ಮಕ್ಳಿಗೆ ತುಂಬ ಹತ್ತನೇ ಮನೆ ಗುರು ಹೆಣ್ಮಕ್ಳಿಗೆ ಯಾವತ್ತೂ ಒಳ್ಳೇದು ಮಾಡೋದಿಲ್ಲ.
ಹ್ಮ್
ಅದರಿಂದ ಸ್ವಲ್ಪ ಗುರು ಬಂದಾಗ ಅವರ ಒಂದು ಗುರು ಬೋಧನೆಯನ್ನು ಕೇಳ್ತಾ ಇರಬೇಕು, ಮತ್ತು ಗುರು ಮಂತ್ರವನ್ನು ಜಪಿಸ್ಬೇಕು. ಮನೇಲೇ ಕೂತ್ಕೊಂಡು ಅವರು ಒಂದು ಗುರುವಿನ ಧ್ಯಾನ ಮಾಡಬೇಕು. ಯಾಕಂದರೆ ದೇವಸ್ಥಾನಕ್ಕೆ ಹೋಗಿ ಅಂತೇಳಿದ್ರೆ ದೇವಸ್ಥಾನ ಏನಿದೆ ಇವಾಗ ಹೇಳಿದ್ನಲ್ಲ, ಅದು ಕೂಡ ಸ್ಟೋನಿಂದ ಮಾಡಿರೋದೆ.
ಹೌದು
ಸೊ ಎಲ್ಲ ದೇವಸ್ಥಾನಗಳ ಒಂದು ಪ್ರತಿಮೆ ಕಲ್ಲೇ ಆಗಿರುತ್ತೆ. ಆ ಒಂದೊಂದು ಕಲ್ಲಿಗೆ ಒಂದೊಂದು ವೈಬ್ರೇಷನ್ ಇರುತ್ತೆ. ಆ ಒಂದೊಂದು ಕಲ್ಲಿಗೆ ಒಂದೊಂದು ವೈಬ್ರೇಷನ್ ಇದ್ದಾಗ ಅಲ್ಲಿ ಹೋದಾಗ ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತೀವಿ.
ಹೌದು ಹೌದು.
ಅದೇ ಒಂದು ಸ್ಟೋನನ್ನು ಪುಟ್ಟದಾಗಿ ಅವರ ಮನೇಲಿ ಯಾವ ಗ್ರಹ ಅವ್ರಿಗೆ ಕೆಟ್ಟಿದೆ, ಯಾವ ಆ ಒಂದು ಪರ್ಟಿಕ್ಯುಲರ್ ಗ್ರಹಕ್ಕೆ ನಾವು ಸ್ಟೋನ್ನ ಕೊಟ್ಟಾಗ ಜಸ್ಟ್ ಅದನ್ನು ಟಚ್ ಮಾಡಿ ಒಂದು ನಿಮಿಷ ಅದನ್ನು ಕೈಯಲ್ಲಿ ಇಟ್ಕೊಂಡು ಕೂತ್ಕೊಂಡ್ರು ಅವರ ಒಂದು ಮೈಂಡು ರಿಲೀಫ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ಒಂದು ಸ್ಟೋನ್ ಆಗಲಿ ಕ್ರಿಸ್ಟಲ್ಸ್ ಆಗಲಿ ಯೂಸ್ ಮಾಡಿದಾಗ ನಿಮಗೆ ಅದರ ಬೆನಿಫಿಟ್ಟು ಪರಿಹ ನಿಮಗೆ ಏನೇ ಕಷ್ಟ ಇರಲಿ ನೀವು ಅದನ್ನು ತಳ್ಕೊಂಡು ಮುಂದೆ ಹೋಗ್ತೀರಾ. ಹಾಗಾಗಿ ಆಮೇಲೆ ಧೈರ್ಯವನ್ನು ಕೂಡ ಬರುತ್ತೆ ತುಂಬ.
ಹಾ
ಇವಾಗ ಹೇಳಿದೆ ಮಕರ ರಾಶಿಯವರು ತುಂಬ ಟೈಮ್ ಕೆಟ್ಟಿರೋದ್ರಿಂದ ಧೈರ್ಯ ಕಳ್ಕೊಳ್ತಾರೆ. ಅವರು ಧೈರ್ಯ ಕಳ್ಕೊಂಡು ಏನು ಬೇಕಾದರೂ ಮಾಡ್ಕೊಳ್ಳೋಕೆ ರೆಡಿ ಇರ್ತಾರೆ. ಹಾಗೆ ಅಂಥವ್ರಿಗೆಲ್ಲ ನಾವು ಅವರ ಒಂದು ಮನಸ್ಥಿತಿಯನ್ನು ಫಸ್ಟು ಕಂಟ್ರೋಲ್ ಮಾಡೋದಕ್ಕೆ ಸ್ಟೋನ್ನ ಕೊಡ್ತೀವಿ, ಧೈರ್ಯವಾಗಿರೋದಕ್ಕೆ, ಎಲ್ಲ ಕ ಪ್ರಾಬ್ಲಮ್ನು ಫೇಸ್ ಮಾಡೋದಕ್ಕೆ.
ಹ್ಮ್ ಹ್ಮ್.
ಮುಂದಿನ ರಾಶಿ ತುಲಾ ರಾಶಿ. ಆಲ್ರೆಡಿ ಕಾಲರ್ಸ್ ತುಂಬಾ ಮಾತಾಡಿದ್ರು, ಹೇಳಿದ್ರು ತುಲಾ ರಾಶಿಯವ್ರ ಬಗ್ಗೆ.
ತುಂಬ ಇದ್ದಾರೆ. ತುಲಾರಾಶಿಯವ್ರಿಗೂ ಅಷ್ಟೇ ತುಂಬ ಕಷ್ಟಪಟ್ಟರೆ ಚೆನ್ನಾಗಿದೆ, ಟೈಮ್ ಚೆನ್ನಾಗಿದೆ.
ಹಾ
ಯಾಕಂದರೆ ಇಷ್ಟು ದಿನ ತುಂಬ ಕಷ್ಟಪಟ್ಟಿದ್ದಾರೆ ತುಲಾರಾಶಿಯವರು.
ಸ ಹಾ
ಇಷ್ಟು ದಿನ ತುಂಬ ಕಷ್ಟದಲ್ಲಿದ್ದರು, ತುಂಬ ಕಷ್ಟಪಟ್ಟಿದ್ದರು, ಅದನ್ನು ಹೇಗೋ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಇನ್ನು ಮುಂದೆ ಅವರು ತುಂಬ ಜಯವನ್ನು ನೋಡ್ತಾರೆ, ತುಂಬ ಏಳಿಗೆಯನ್ನು ನೋಡ್ತಾರೆ. ಅವರ ಒಂದು ವೃತ್ತಿಯಲ್ಲಾಗಲಿ ಮನೆಯಲ್ಲಾಗಲಿ ಏಳಿಗೆಯನ್ನು ನೋಡ್ತಾರೆ. ಅದಕ್ಕೆ ಹೇಳಿದ್ನಲ್ಲ, ಅವರ ಒಂದು ನೆಗೆಟಿವ್ ಜಾಸ್ತಿ ಇರುತ್ತೆ ಮನೇಲಿ ತುಲಾರಾಶಿಯವ್ರಿಗೆ.
ಹೌದು. ಹ್ಮ್
ಆ ನೆಗೆಟಿವ್ನ ರಿಮೂವ್ ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮ ಒಂದು ಸ್ಟೋನನ್ನು ಫಸ್ಟು ಯೂಸ್ ಮಾಡಿ. ಆ ನೆಗೆಟಿವ್ ರಿಮ್ ರಿಮೂವ್ ಮಾಡಿಕೊಂಡ್ರೆ ನಿಮ್ಮ ಒಂದು ಬ್ಲಾಕೇಜಸ್ಸು ಕ್ಲಿಯರ್ ಆಗುತ್ತೆ.
ಕಾಲರ್ ಒಬ್ರು ಇದ್ದಾರೆ, ಶಾಲಿನಿ ಅಂತ ಬೆಂಗಳೂರಿಂದ. ಹಲೋ ಮೇಡಮ್, ನಮಸ್ತೆ.
ಹಲೋ ಮೇಡಮ್, ನಮಸ್ಕಾರ.
ಯಾರ ಬಗ್ಗೆ ಕೇಳಬೇಕಿತ್ತು
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್. ನಂಗೆ ಟೂ ಇಯರ್ಸಿಂದ ತುಂಬ ಹುಷಾರಿಲ್ಲ.
ಮೇಡಮ್?
ಮೇಡಮ್ ನಿಮ್ಮದು
ಹಲೋ
ಹಲೋ, ರಾಶಿ ಹೇಳಿ ಮೇಡಮ್ ನಿಮ್ಮದು.
ಮೇಡಮ್, ನಂದು ಬರ್ತ್ ನೋಡಿದ್ರೆ ಮಿಥುನ ರಾಶಿ ಬರುತ್ತೆ, ಹೆಸ್ರು ಮೇಲೆ ನೋಡಿದ್ರೆ ಮಕರ ರಾಶಿ ಬರುತ್ತೆ. ಯಾವ್ದು ನಾನು ತಗೊಬೇಕು?
ಬರ್ತ್ ನೋಡಿದಾಗ ಮಿಥುನ ರಾಶಿ ಬರುತ್ತಾ?
ಹೌದು.
ಮಿಥುನ ರಾಶಿನೇ ತಗೊಳ್ಳಿ. ಅವ್ರದ್ದು ನಿಮ್ಮದು ಡೇಟ್ ಆಫ್ ಬರ್ತು ಟೈಮ್ ಪ್ರಕಾರ ನೀವು ಮಿಥುನ ರಾಶಿನೇ ಫಾಲೋ ಮಾಡಬೇಕಾಗುತ್ತೆ. ಹೆಸರು ಅಂದಾಗ ಸುಮ್ಮನೆ ಆಗಿನ ಕಾಲದಲ್ಲಿ ಯಾವುದೋ ಒಂದು ಹೆಸರು ಇಟ್ಬಿಟ್ಟಿರ್ತಾರೆ. ಹಾಗಾಗಿ ಹೆಸರು ಬಗ್ಗೆ ಏನು ಹೋಗಬೇಡಿ. ನಿಮ್ಮ ಟೈಮು ಡೇಟ್ ಆಫ್ ಬರ್ತು ಕರೆಕ್ಟಾಗಿದ್ದರೆ ನೀವು ಮಿಥುನ ರಾಶಿಯವರೇ ಆಗಿದ್ದರೆ ಮೇಡಮ್ ಸಾಕಷ್ಟು ಪ್ರಾಬ್ಲಮ್, ತುಂಬ ಪ್ರಾಬ್ಲಮಲ್ಲಿದ್ರಿ. ಹೆಲ್ತಿಂದ ಇರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಅಥವಾ ಮನೇಲಿ ನೆಮ್ಮದಿನೇ ಕಳ್ಕೊಂಡಿರ್ತೀರ ಅಲ್ವಾ? ಕಟ್ಟಾಗಿರಬೇಕು. ಹಲೋ, ಮನೆಯಲ್ಲಿ ನೆಮ್ಮದಿಯನ್ನು ಕಳ್ಕೊಂಡಿರ್ತೀರ. ಹಾಗಾಗಿ ಮಿಥುನ ರಾಶಿಯವರು ಇನ್ನು ಮೇಲೆ ಇನ್ನು ಮೇಲೆ ಕೂಡ ನೀವು ಒಂದು ಜವಾಬ್ದಾರಿಯಲ್ಲಿ ತುಂಬ ಯಾವುದೋ ಒಂದು ಸಿಕ್ಕಲ್ಲಿ ಸಿಕ್ಕಾಕೊಂಡಂಗಿರುತ್ತೆ ಮಿಥುನ ರಾಶಿಯವರಿಗೆ.
ಹ್ಮ್
ಯಾಕಂದರೆ ಗುರು ಬರ್ತಾ ಇರ್ಬೋದು, ರಾಹು ಬದಲಾವಣೆಯಿಂದ ಕೂಡ ಅದು ಹಂಗೆ ಆಗ್ತಾ ಇರುತ್ತೆ. ಏನಾದರೂ ಅಪ್ಪಿತಪ್ಪಿ ಏನಾದರೂ ಒಂದು ಮಾತಾಡಿದ್ರು ಅದು ಕೆಟ್ಟದಾಗುತ್ತೆ ನೋಡಿ. ಅವ್ರ ಹೆಲ್ತ್ ಅಪ್ಸೆಟು, ನಿಮ್ಮ ಹೆಲ್ತ್ಗೋಸ್ಕರ ಮೇಡಮ್, ನಿಮ್ಮ ಹೆಲ್ತು ಇನ್ನೂ ಜಾಸ್ತಿ ಆಗುತ್ತೆ. ಗುರು ಬಂದಿರೋದ್ರಿಂದ ಇರ್ಬೋದು, ಹೆಲ್ತ್ ತುಂಬ ಅಪ್ಸೆಟ್ ಆಗೋಕ್ಕೆ ಇನ್ನು ಅದು ಏನಾದರೂ ಒಂದು ಕಾಯಿಲೆನ ಅದು ತೋರಿಸ್ಕೊಡುತ್ತೆ.
ಹಾಂ
ಹಾಗಾಗಿ ಅವರಿಗೆ ಅಂತಲೇ ನಮ್ಮಲ್ಲಿ ಸಿಕ್ಕುವಂಥ ಒಂದು ಸ್ಟೋನು ಹೆಲ್ತ್ಗೆ ಸಂಬಂಧಪಟ್ಟಿದ್ದು. ಹೇ ಅವ್ರದ್ದು ಏನೇ ಆಗಿರ್ಬೋದು, ಇವಾಗ ಮೂಳೆ ನೋವು, ಹಳೆ ನೋವು ಆಗಿರ್ಬೋದು, ಅಥವಾ ನರದ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಶುಗರು ಬಿ ಪಿ ಇದು ನಾರ್ಮಲ್ ಕಾಯಿಲೆ. ಥೈರಾಯ್ಡು ಶುಗರು ಬಿ ಪಿಗೋಸ್ಕರ ಒಂದು ಕ್ರಿಸ್ಟಲ್ ಸಿಕ್ಕುತ್ತೆ.
ಹ್ಮ್
ಅದನ್ನು ಯೂಸ್ ಮಾಡಿದಾಗ ಅದು ಅದು ಕಂಟ್ರೋಲಲ್ಲಿ ಇರುತ್ತೆ ಶುಗರ್ ಕೂಡ. ಹಾಗಾಗಿ ಒಂದು ನಮ್ಮಲ್ಲಿ ಸಿಕ್ಕುವಂಥ ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿದಾಗ, ನಮ್ಮ ನಂಬರ್ಗೆ ಕರೆ ಮಾಡಿದಾಗ ನಮ್ಮಲ್ಲಿ ಸಿಕ್ಕುವಂಥ ಬ್ರೇಸ್ಲೆಟ್ನ ಮೊದಲು ಅದನ್ನು ಹಾಕ್ಕೊಳ್ಳಿ.
ಹ್ಮ್
ನೀವು ತುಂಬ ಚೇತರಿಸ್ಕೊಳ್ತೀರ. ಆರೋಗ್ಯ ಸಮಸ್ಯೆಯಿಂದಿರೋರು ತುಂಬ ಚೇತರಿಸ್ಕೊಳ್ತೀರ. ನಿಮ್ಮ ಸಮಸ್ಯೆ ಪರ್ಟಿಕ್ಯುಲರಾಗಿ ನನಗಿದೇ ತೊಂದರೆ ಅಂತಂದರೆ ನಾವಿವಾಗ ಮೆಡಿಸನ್ ಕೊಟ್ಟಾಗೆ ಆ ಹೇಳದ್ನಲ್ಲ, ಇವಾಗ ಯಾವ್ಯಾವಾಗ ಏನೇನು ಕೊಡಬೇಕು ಅಂತ ನಮಗೆ ಗೊತ್ತಿರುತ್ತೆ.
ಹ್ಮ್ ಹೌದು.
ಅದನ್ನು ಕೊಟ್ಟಾಗ ಕೈಯಲ್ಲಿ ಇಟ್ಕೊಳ್ಳೋದಿರ್ಬೋದು, ಕೈಯಲ್ಲಿ ಹಾಕ್ಕೊಳ್ಳೋದಿರ್ಬೋದು, ಇಲ್ಲ ಅವರ ಬೆಡ್ರೂಮಲ್ಲಿ ಅವರ ತಲೆ ಹತ್ರ ಇಟ್ಕೊಂಡು ಮಲ್ಕೊಳ್ಳೋದಾಗಿರ್ಬೋದು. ಈಗ ಮಾಡಿದಾಗ ನಿಮ್ಮ ಆರೋಗ್ಯದಿಂದ ಆರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ತೀರಿ.
ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮೇಡಮ್, ರಾಶಿ ಬಗ್ಗೆ ನೋಡೋದಾದ್ರೆ ವೃಶ್ಚಿಕ ರಾಶಿಯವರ ರಾಶಿ.
ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿನೂ ಅಷ್ಟೇ ಹೇಳಿದ್ನಲ್ಲ, ಇವಾಗ ಎಂಟನೇ ಮನೆ ಶನಿ ಇರ್ತಾನೆ.
ಹಾಂ
ತುಂಬ ಅವ್ರ ಮನೇಲಿ ಸಡನ್ನು ಸಾವು ನೋವನ್ನು ನೋಡ್ತಾರೆ ವೃಶ್ಚಿಕ ರಾಶಿಯವರು. ಸಡನ್ನಾಗಿ ಯಾರಾದರೂ ತೀರ್ಕೊಳ್ಬೋದು ಅವ್ರ ಮನೇಲಿ, ಅಥವಾ ಅವರು ಕೂಡ ಆ ಒಂದು ಥಾಟ್ ಬರ್ಬೋದು. ಯಾಕಂದರೆ ಟೈಮ್ ಕೆಟ್ಟಿರೋದ್ರಿಂದ ಅವರು ಕೂಡ ಆ ಒಂದು ಥಾಟ್ ಬರ್ಬೋದು.
ಹ್ಮ್
ಮತ್ತು ಏನು ನನಗೆ ತುಂಬ ಟೈಮ್ ಚೆನ್ನಾಗಿದೆ ಅಂತ ಲಾಸ್ಟ್ ಏನು ಅವರು ಇನ್ವೆಸ್ಟ್ ಮಾಡಿರ್ತೀರ ಅದೆಲ್ಲ ಈ ಸತಿ ನಷ್ಟ ಆಗುವಂಥ ಒಂದು ಟೈಮು ವೃಶ್ಚಿಕ ರಾಶಿಯವರಿಗೆ ಸ್ಟಾರ್ಟ್ ಆಗ್ತಿದೆ.
ಪರಿಹಾರ ಅಂತ ನೋಡೋದು
ಪರಿಹಾರ ಅಂತ ಬಂದಾಗ ನೋಡಿ, ನಿಮ್ಮ ಕೆಲಸದಲ್ಲಿ ಲಾಭವನ್ನು ಗಳಿಸ್ಕೊಳ್ಳೋದಕ್ಕೆ ನೀವೆಲ್ಲೂ ಈ ಥರ ಇದರಲ್ಲಿ ಸಿಕ್ಕಾಕೊಳ್ದಿರೋದಕ್ಕೆ ನಮ್ಮಲ್ಲಿ ಸಿಕ್ಕುವಂಥ ಸ್ಟೋನ್ನ ನೀವು ಮನೇಲಿ ಇಟ್ಕೊಳ್ಳಿ. ತುಂಬ ಬಿಸ್ನೆಸ್ ಮಾಡೋರಾದರೆ ನಿಮ್ಮ ಕಾರಲ್ಲಿ ಕೂಡ ಇಟ್ಕೋಬೋದು. ನಿಮ್ಮ ಕಾರಲ್ಲಿ ಇಟ್ಕೊಂಡು ನೀವು ಅದರ ಓಡಾಡಿದಾಗ ಅದರಿಂದ ನಿಮಗೆ ಪರಿಹಾರ ಅಂತ ಸಿಕ್ಕತ್ತೆ. ನೆಕ್ಸ್ಟು ಧನಸ್ಸು ರಾಶಿ.
ಧನಸ್ಸು ರಾಶಿ ಮೇಡಮ್ ಮುಂದಿನ.
ಧನಸ್ಸು ರಾಶಿ ಅವ್ರಿಗೂ ಅಷ್ಟೇ ಈ ಈ ವರ್ಷ ಈ ತಿಂಗಳಿಂದ ಅಂತ ಹೇಳ್ಬೋದು. ಈ ತಿಂಗಳಿಂದ ಅಷ್ಟ ಐಶ್ವರ್ಯವನ್ನು ಕೂಡ ಅನುಭವಿಸ್ತಾರೆ.
ಹ್ಮ್
ಆದರೆ ಸಾಕಷ್ಟು ಮನಸ್ಥಿತಿ ಸರಿ ಇರಲ್ಲ ಅವ್ರಿಗೆ. ಮತ್ತು ಗಂಡ ಹೆಂಡತಿ ಮಧ್ಯೆ ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಮನಸ್ತಾಪ ಮನಸ್ತಾಪ ಅದನ್ನು ಪರಿಹಾರ ಮಾಡ್ಕೊಳ್ಬೇಕು. ಹ್ಞೂ ಕನ್ಯಾ ಮಕರ ರಾಶಿ ಮಕರ ರಾಶಿಯವರು ಕೂಡ ಅಷ್ಟೇ ತುಂಬ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ತಾರೆ.
ಮುಂದಿನ ರಾಶಿ ಮೇಡಮ್ ಮಕರ ರಾಶಿ ಅವರಿಗೆ.
ಇವಾಗ ಹೇಳಿದೆ ಅಲ್ವಾ, ಸಾಡೆ ಸಾತ್ ಮುಗಿಸ್ಕೊಂಡು ಇನ್ನೇನು ನಾನು ಚೆನ್ನಾಗಿದ್ದೀನಿ ಅಂತ, ಅಂದರೆ ಏಳು ಬೀಳುಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಮಕರ ರಾಶಿಯವ್ರಿಗೆ. ಏನು ಒಂದು ಕೆಲಸದಲ್ಲಿದ್ದರು ಅವರ ಒಂದು ಇವಾಗ ಒಂದು ಸಂಸ್ಥೆ ಅಂತ ಮಾಡಿರ್ತಾರೆ, ಒಂದು ಸಂಸ್ಥೆ ತುಂಬ ಚೆನ್ನಾಗಿರುತ್ತೆ, ಆದರೆ ಅದರಲ್ಲಿ ಬರುವಂಥ ಪ್ರಾಬ್ಲಮ್ಸ್ನ ನಿಭಾಯಿಸೋಕ್ಕೆ ನಮಗೆ ಶಕ್ತಿ ಬೇಕಲ್ವ. ಆ ಒಂದು ಪ್ರಾಬ್ಲಮ್ಸ್ನ ನಿಭಾಯಿಸೋಕ್ಕೆ ಅಂತಲೇ ನಮ್ಮಲ್ಲಿ ಸಿಕ್ಕುವಂಥ ಬ್ರೇಸ್ಲೆಟು ಸ್ಟೋನ್ನ ಯೂಸ್ ಮಾಡಿದಾಗ ಮಕರ ರಾಶಿಯವರು ಅದನ್ನೆಲ್ಲನೂ ನಿಭಾಯಿಸುವಂಥ ಒಂದು ಮನಸ್ಥಿತಿ ಅವ್ರದ್ದಾಗತ್ತೆ. ಮತ್ತು ಅವರ ಏಳಿಗೆಯನ್ನು ನೋಡ್ತಾ ಹೋಗ್ಬೋದು. ಏನೋ ಸ್ವಲ್ಪ ದಿನ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ, ಆಮೇಲೆ ಅವ್ರ ಟೈಮ್ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರೋರು ಕೂಡ ಇರ್ತಾರಲ್ವ. ಹಾಗಾಗಿ ಮಕರ ರಾಶಿಯವರು ಸ್ವಲ್ಪ ಅವರ ಒಂದು ರಾಶಿಯನ್ನು ಹೇಳಿದಾಗ ಅವ್ರಿಗೆ ಸಿಕ್ಕುವಂಥ ಒಂದು ಪರಿಹಾರ, ನಮ್ಮಲ್ಲಿ ಸಿಕ್ಕುವಂಥ ಒಂದು ಪರಿಹಾರ ಸ್ಟೋನ್ ಅವ್ರು ಯೂಸ್ ಮಾಡಲಿ, ಬ್ರೇಸ್ಲೆಟ್ನ ಯೂಸ್ ಮಾಡಿದ್ರೆ ಖಂಡಿತವಾಗೂ ಅವ್ರಿಗೆ ಜಯ ಸಿಕ್ಕತ್ತೆ, ಅವ್ರು ಮಾಡೋ ಕೆಲಸದಲ್ಲಿ ಏಳಿಗೆ ಸಿಕ್ಕತ್ತೆ.
ಹಾ, ಈಗಾಗಲೇ ಕಾರ್ಯಕ್ರಮ ಮೊದಲನೇ ಹೇಳಿದ್ರಿ ಕುಂಭರಾಶಿ ಬಗ್ಗೆ, ಮೀನರಾಶಿ ಬಗ್ಗೆ, ಅದೇ ರಾಹು ಪ್ರವೇಶ ಅಂದ್ರೆ.
ಕುಂಭರಾಶಿ ಹೇಳೋದೆ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹಾ
ರಾಹು ಬದಲಾವಣೆಯಿಂದ ಇರ್ಬೋದು, ಗುರು ಬದಲಾವಣೆಯಿಂದ ಇರ್ಬೋದು, ಅವರ ಮಕ್ಕಳು ಮರಿಯಿಂದ ಎಲ್ಲ ಕಡೆಯಿಂದನೂ ಅವ್ರಿಗೆ ತುಂಬ ಸಂತೋಷ ಅಂತ ಹೇಳ್ಬೋದು. ಮನೆಯಲ್ಲಿ ವೈಫು ಇಂದ ಇರ್ಬೋದು, ಹಸ್ಬೆಂಡಿಂದ ಇರ್ಬೋದು, ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅವ್ರಿಗೆ ಕುಂಭರಾಶಿಯವ್ರಿಗೆ. ಸ ಮೀನರಾಶಿಯವ್ರಿಗೂ ಅಷ್ಟೇ, ಮೀನರಾಶಿಯವರು ಪಾಪ ಹಾಗೆ ಇರ್ತಾರೆ.
ಮೀನರಾಶಿಯವ್ರದ್ದು ಕೂಡ.
ಮತ್ತು ತಾಯಿ ತಾಯಿ ಆ ತೊಂದರೆ ಅನುಭವಿಸ್ಬೋದು.
ಹಾ
ಅವರ ಮುಂದೆನೇ ಅವ್ರ ತಾಯಿಗೆ ಪೇ ಅವರ ತಾಯಿ ಚಿಕ್ಕಮ್ಮ ಯಾರಿರ್ತಾರೆ ಅವ್ರಿಗೆಲ್ಲ ಸ್ವಲ್ಪ ತೊಂದರೆ ಆಗ್ತಾ ಇರುತ್ತೆ. ಅದು ಕೂಡ ಸ್ವಲ್ಪ ಮೀನರಾಶಿಯವರಿಗೆ ನೋವು ಅಂತ ಹೇಳ್ ಹೇಳ್ಬೋದು. ಈ ಥರ ನೋವನ್ನು ಅನುಭವಿಸ್ತಾರೆ.
ಧನ್ಯವಾದ ಮೇಡಮ್.
ಇದಕ್ಕೆಲ್ಲನೂ ನೋಡಿ, ಇದಕ್ಕೆಲ್ಲನೂ ಒಂದೊಂದು ರಾಶಿಗೂ ಅವರವರ ಪ್ರಾಬ್ಲಮ್ಗೂ ಕೂಡ ನಮ್ಮ ಒಂದು ಸ್ಟೋನಲ್ಲಿ ಪರಿಹಾರ ಸಿಕ್ಕುತ್ತೆ.
ಹ್ಮ್
ಖಂಡಿತವಾಗ್ಲೂ ನೀವು ಇಟ್ಕೊಂಡು ನೋಡಿ, ಆಮೇಲೆ ಹೇಳಿ. ಇವಾಗ ಅವ್ರು ತೊಗೊಂಡು ಇಟ್ಕೊಂಡಾಗ ಅವರ ಒಂದು ರಿಸಲ್ಟ್ನ ಕೂಡ ನಮಗೆ ಫೋನ್ ಮಾಡಿ ಹೇಳ್ಬೋದು, ನಾವು ಈ ಥರ ಚೆನ್ನಾಗಿ ಆಗಿದ್ದೀವಿ ಅಂತ ಕೂಡ ಹೇಳ್ಬೋದು.
ಹೌದು,
ಹಾಗಾಗಿ ನಮ್ಮ ಒಂದು ಸ್ಟೋನು ಕ್ರಿಸ್ಟಲ್ನ ಯೂಸ್ ಮಾಡಿ, ಮತ್ತು ನಿಮಗೆ ಪರ್ಟಿಕ್ಯುಲರ್ ಯಾವ್ದು ಬೇಕು ಅಂತ ಎಲ್ಲ ಸ್ಟೋನು ಎಲ್ಲ ಕ್ರಿಸ್ಟಲ್ಲು ಯಾರೂ ಯೂಸ್ ಮಾಡೋಕ್ಕಾಗೋದಿಲ್ಲ. ಅವರ ಒಂದು ಸಮಸ್ಯೆ ಮತ್ತು ಅವರ ಗ್ರಹಗತಿಗಳನ್ನ ನೋಡಿ ಆ ಸ್ಟೋನ್ನ ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ಪರಿಹಾರ ಸಿಕ್ಕತ್ತೆ, ನೀವು ತುಂಬ ಚೆನ್ನಾಗಿರ್ತೀರಿ ಕೂಡ.
ಧನ್ಯವಾದ ಮೇಡಮ್. ರಾಹು ಬದಲಾವಣೆಯಿಂದ ಏನೆಲ್ಲ ಪರಿಣಾಮ ಬೀಳುತ್ತೆ ದ್ವಾದಶ ಮೇಲೆ ಅಂತ ಹೇಳ್ಕೊಟ್ರಿ.
ರಾಹು ಮತ್ತು ಗುರು ಬದಲಾವಣೆ. ಹಾಂ
ಧನ್ಯವಾದ ಮೇಡಮ್.
Thank you. ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.
ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೀವು ಅಷ್ಟೇ ನಿಮ್ಮ ಸಮಸ್ಯೆಗಳಿಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ನೇರವಾಗಿ ಅವರನ್ನ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ತಗೋಬಹುದು. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನನ್ನ ಕನಸಿನ ರಾಣಿ ನೀನೇನೆ.
D C P ma'am.
D C P.
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ. ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ. ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ
ನಿಮ್ಮ ವಯಸ್ಸನ್ನ ಅರೆಸ್ಟ್ ಮಾಡಿದ್ದೀರಾ ಅಂತ.
ಏನ್ ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ ಹತ್ತು ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
ಹತ್ತು ನಿಮಿಷದಲ್ಲಿ? ವಿನೆಗರ್ ಸುರಿದ ಈರುಳ್ಳಿ.
ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ.